ಕೋಟ್ಯಾಂತರ ಮ ರೂಪಾಯಿ ಮೌಲ್ಯದ ನಕಲಿ ಗುಟ್ಕಾ ಮಾರುತ್ತಿದ್ದ ಒಂಬತ್ತು ಆರೋಪಿಗಳ ಬಂಧಿಸಿದ ಮುಧೋಳ ಪೊಲೀಸರು. ಗುಟ್ಕಾ ಹಾಗೂ ತಂಬಾಕು ಉತ್ಪನ್ನಗಳನ್ನು ನಕಲಿಯಾಗಿ ತಯಾರಿಸಿ ಮಾರುಕಟ್ಟೆಗಳಲ್ಲಿ ಮಾರಾಟ ಮಾಡುತ್ತಿದ್ದ ಅಂತಾರಾಜ್ಯದ ಒಂಬತ್ತು ಜನರನ್ನು ಬಂಧಿಸುವಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿಗಳು ಆರ್ ಎಂ ಡಿ ತಂಬಾಕು ಉತ್ಪನ್ನಗಳನ್ನು ತಯ ನಕಲಿಯಾಗಿ ತಯಾರಿಸಿ ಕಂಪನಿಗೆ ಅಪಾರ ಹಾನಿಯನ್ನುಂಟು ಮಾಡುತ್ತಿದ್ದರು. ಈ ಬಗ್ಗೆ ಮುಧೋಳದ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣದ ಜಾಡು ಹಿಡಿದು ಹೊರಟ ಪೊಲೀಸರು ದೆಹಲಿ ಸೇರಿದಂತೆ ನಾಲ್ಕು ರಾಜ್ಯಗಳ ಖದೀಮರನ್ನು ಹೆಡೆಮುರಿ ಕಟ್ಟಿದ್ದಾರೆ. ನಕಲಿ ಗುಟ್ಕಾ ತಯಾರಿಕೆಗೆ ಬಳಕೆ ಮಾಡುತ್ತಿದ್ದ ಮೂರು ಯಂತ್ರಗಳು, ಖಾಲಿ ಪ್ಯಾಕೆಟ್ ಸೇರಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. C P I R R Patil ರವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿ ಎಸ್ ಐಗಳಾದ ಅಜಿತ್ ಕುಮಾರ್ ಹೊಸಮನಿ, ರಮೇಶ್ ಪಾಟೀಲ್, ರಾಕೇಶ್ ಬಗಲಿ ರವರ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ಇಲ್ಲಿ ಅದನ್ನು ಯಾವ ಅಂಗಡಿಯಾಗ ತೊಗೊಳತಿರತ್ತ ಸಿಗು ಮುಂದೆ.
ಹಂಗಲ್ತಾರ.
ಇವು ಮಷಿನ್ ಎಲ್ಲಿ ಸರ ಈ ಈ ಮಷಿನ್?
ಹಾಂ, ಹಿಂದೆ ಬರ್ರಿ. ಈ ಕಡೆ ಮಷಿನ್ ಒಂದು ಬರ್ರಿ, ನೆಟ್ ಹಿಂದೆ ಬರ್ರಿ, ನೆಟ್ ಹಿಂದೆ ಅದು ಮಷಿನ್ ಬರಲಿ. ಹಾಂ.
ಇದೇನು?
ಹಾಂ, ರೈಟ್. ಸ್ಟ್ರೇಟ್ ಮಾಡಿ, ಸ್ಟ್ರೇಟ್ ಮಾಡಿ.
ಬಾಕ್ಸ್ ಐತಿ.